Hosanagara ತಾಲ್ಲೂಕು ನಗರದ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸಿಬ್ಬಂದಿ ಗೃಹ ಸಾಲಕ್ಕೆ ಅರ್ಜಿ ಸಲ್ಲಿಸಿದ ಬಡ ಗ್ರಾಹಕರಿಗೆ ವಿನಾಕಾರಣ ತೊಂದರೆ ನೀಡುತ್ತಿದ್ದು, ಇದನ್ನು ಪ್ರತಿಭಟಿಸಿ ಮೂಡುಗೊಪ್ಪ ನಗರ ಗ್ರಾಮ ಪಂಚಾಯಿತಿ ಸದಸ್ಯ ಕರುಣಾಕರ್ ಶೆಟ್ಟಿ ಅವರು ಇಂದು ನಗರ ಕೆನರಾ ಬ್ಯಾಂಕ್ ಕಚೇರಿ ಎದುರು ಏಕಾಂಗಿಯಾಗಿ ಅಹೋರಾತ್ರಿ ಪ್ರತಿಭಟನೆ ಆರಂಭಿಸಿದರು. ಈ ಸಂದರ್ಭದಲ್ಲಿ Newspostmortem ಜೊತೆ ಮಾತನಾಡಿದ ಕರುಣಾಕರ್ ಶೆಟ್ಟಿ ಅವರು, ನಗರ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸಿಬ್ಬಂದಿ ಬಡ ಗ್ರಾಹಕರನ್ನು ಕಂಡರೆ ಅಸಡ್ಡೆ ಮಾಡುತ್ತಾರೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ದಾಖಲೆಗಳ ಪ್ರತಿಗಳನ್ನೆಲ್ಲ ತಂದ ನಂತರ ನಿಮಗೆ ಲೋನ್ ಕೊಡಲಾಗುವುದಿಲ್ಲ ಎಂದು ವಾಪಸ್ಸು ಕಳಿಸುತ್ತಾರೆ. ಹೀಗೆ ಅವರಿಗೆ ಕಷ್ಟ ನೀಡುವ ಬದಲು ಲೋನ್ ನೀಡಲಾಗುವುದಿಲ್ಲ ಎಂದರೆ ಮೊದಲೇ ಹೇಳಬಹುದು. ಹಾಗೆ ಮಾಡದೆ ಬಡವರಿಗೆ ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ. ಬ್ಯಾಂಕ್ಗಳಿರುವುದು ಸಾರ್ವಜನಿಕರ ಸೇವೆಗೆ ಎನ್ನುವುದು ನನ್ನ ಅಭಿಪ್ರಾಯ. ಆದರೆ ನಗರ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ಅಂತಹ ವಾತಾವರಣ ಕಂಡುಬರುತ್ತಿಲ್ಲ. ಆದ್ದರಿಂದಲೇ ಈ ಬಡಜನರ ಪರವಾಗಿ ನಾನು ಪ್ರತಿಭಟನೆ ನಡೆಸುತ್ತಿದ್ದೇನೆ ಎಂದು ಹೇಳಿದರು.
ಏನಿಲ್ಲ, ಕೆನರಾ ಬ್ಯಾಂಕಲ್ಲಿ ಬಡವರನ್ನ ಕಂಡ್ರೆ ಅಸಡ್ಡೆ ಮಾಡ್ತಾರೆ ಇಲ್ಲಿರ್ತಕ್ಕಂಥ ಮ್ಯಾನೇಜರು ಮತ್ತು ಸಿಬ್ಬಂದಿಗಳು. ಇಲ್ಲಿ ಬಡವರು ಬಂದರೆ ಬಡವ್ರ ಹತ್ರ ಹತ್ತಾರು ತಿಂಗಳಿಂದ ನೀವು ರೆಕಾರ್ಡ್ ಎಲ್ಲ ಮಾಡ್ಕೊಬರ್ರಿ, ನಾವು ಲೋನ್ ಕೊಡ್ತೀವಿ ಅಂತಾರೆ. ಅವರು ಅಲ್ಲಿ ಇಲ್ಲಿ ಕಷ್ಟಪಟ್ಟು 10-20 ಸಾವಿರ ಖರ್ಚು ಮಾಡಿ ರೆಕಾರ್ಡೆಲ್ಲ ಮಾಡ್ಕೊಬಂದು 6, 8, 10 ತಿಂಗಳಾದರೂ ಲೋನ್ ಕೊಡಲ್ಲ. ಅವ್ರು ಚಪ್ಪಲಿ ಸಾಸ್ಕೊಂಡ್ರೆ ಬಿಟ್ಟರೆ ಬೇರೆ ಏನಿಲ್ಲ. ಸಾರ್ವಜನಿಕರ ಉದ್ದೇಶಕ್ಕೋಸ್ಕರ ಬ್ಯಾಂಕ್ ಇರೋದು ಬಿಟ್ಟರೆ ಬೇರೆ ಉದ್ದೇಶಕ್ಕಲ್ಲ ಅಂತ ನಮ್ಗನ್ಸುತ್ತೆ. ಇವರು ಹೇಳ್ತಾರೆ ಬಡವರು ಬಂದರೆ ಮಾತಾಡ್ಸಲ್ಲ ಅವರು. ಕನ್ನಡ ಭಾಷೆ ಮುಂಚೆ ಬರೋದಿಲ್ಲ, ತರ್ಜುಮೆ ಮಾಡ್ಲಿಕ್ಕೆ ಯಾರು ಇಲ್ಲ. ಹಾಗಾಗಿ ನಮಗೆ ಇವರು ಯಾವ ಮೇಲಧಿಕಾರಿಗಳು ಬಂದು ಇವರಿಗೆಲ್ಲ ಲೋನ್ ಕೊಡೋ ತನಕ ಇಲ್ಲೇ ಇಲ್ಲೇ ಕೂತ್ಕೊಂಡು ಅವ್ರ ಪರವಾಗಿ ನಮ್ಮ ಪ್ರತಿಭಟನೆ ಇದೆ.
ಇಲ್ಲಿನ ಬ್ಯಾಂಕ್ ಸಿಬ್ಬಂದಿಗಳಿಗೆ ಕನ್ನಡ ಮಾತನಾಡಲಿಕ್ಕೆ ಬರುವುದಿಲ್ಲ. ಅವರು ಹೇಳೋದು ನಮಗೆ ಅರ್ಥವಾಗೋದಿಲ್ಲ. ತರ್ಜುಮೆ ಮಾಡಲಿಕ್ಕೆ ಇಲ್ಲಿ ಸಿಬ್ಬಂದಿ ಇಲ್ಲ. ಹೀಗಾದರೆ ಗ್ರಾಮೀಣ ಭಾಗದ ಜನರ ಕತೆಯೇನಾಗಬೇಕು? ಮ್ಯಾನೇಜರಿಗೆ ನಾವು ಹೇಳಿದ್ದು ಅರ್ಥವಾಗುವುದಿಲ್ಲ. ಇನ್ನು ಅಸಿಸ್ಟೆಂಟ್ ಮ್ಯಾನೇಜರ್ ಹೊಡೆಯಲಿಕ್ಕೆ ಬರುತ್ತಾರೆ. ಆದರೆ ನಾನು ಹೊಡೆದಾಟಕ್ಕೆ ಬಂದಿಲ್ಲ ಎಂದು ಕನ್ನಡೇತರ ಬ್ಯಾಂಕ್ ಸಿಬ್ಬಂದಿಯ ದೌರ್ಜನ್ಯ ಮತ್ತು ಅವರಿಗೆ ಕನ್ನಡ ಬಾರದೇ ಇರುವುದರಿಂದ ನಗರ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ಜನರಿಗೆ ಆಗುತ್ತಿರುವ ತೊಂದರೆಯ ಬಗ್ಗೆ ವಿವರಿಸಿದರು.
ಇವತ್ತಂದ್ರೆ ನಾವು ನಾಲ್ಕೈದು ತಿಂಗಳಿಗೆ ಹಿಂದ್ಗಡೆ ನಾನು ಪ್ರತಿಭಟನೆ ಮಾಡಿದ್ದೆ, ಒಂದು ವಾರದಲ್ಲಿ ಎಲ್ಲ ಸರಿ ಮಾಡ್ತೀನಿ ಅಂದಿದ್ರು. ಮತ್ತು ಇವರೊಟ್ಟಿಗೆ ಒಂದು ನಾಲ್ಕೈದು ಸಲ ಬಂದಿದ್ದೆ. ಇವತ್ತು ಬಂದಾಗಲೂ ಸಮೇತ ಅವ್ರ ಮ್ಯಾನೇಜರ್ಗೆ ಭಾಷೆ ಬರಲ್ಲ, ಎಂಥ ಅಸಿಸ್ಟೆಂಟ್ ಮ್ಯಾನೇಜರ್ ಹೊಡೆಯಕ್ಕೆ ಬರ್ತಾರೆ. ಕೇಳಿದರೆ ನಾವು ಹೊಡೆದಾಟಕ್ಕೆ ಏನು ಬರೋದಿಲ್ಲ ಸ್ವಾಮಿ, ನಿಮ್ಮ ಬ್ಯಾಂಕನ್ನು ನಂಬ್ಕೊಂಡು ಬರೋದು, ನೀವು ಹಂಗೆ ಹೊಡೆದಾಟಕ್ಕೆ ಬರೋಂಗಿದ್ರೆ ನಮ್ಮ ಹತ್ರ ಜನ ಇಲ್ಲ, ನಮ್ಮ ಹತ್ರ ಆಗೋದೂ ಇಲ್ಲ, ನಿಮಗೆ ಸಂಬಳ ತಗೊಂಡು ಸೊಕ್ಕಿಂದ ಹೊಡೆದಾಟಕ್ಕೆ ಬರ್ತಾರೆ ಅಂತ.
ಈಗ ಬ್ಯಾಂಕ್ ಕಡೆಯಿಂದ ಏನು ಪ್ರತಿಕ್ರಿಯೆ ನೀಡಲಿಲ್ವಾ ಅವರು?
ಬ್ಯಾಂಕ್ ಕಡೆಯಿಂದ ಪ್ರತಿಕ್ರಿಯೆ ಕೊಡೋಕೆ ಅವ್ರಿಗೆ ನಮಗೆ ಅವ್ರ ಭಾಷೆ ಬರೋದಿಲ್ಲ, ಹಾಗಾಗಿ ಅವ್ರು ಏನು ಹೇಳಿದ್ರು ನಮ್ಗೆ ಅರ್ಥ ಆಗಲ್ಲ.
ಈಗ ನಿಮ್ಮ ಡಿಮ್ಯಾಂಡ್?
ನಮ್ಮದು ಅವರ ಮೇಲಾಧಿಕಾರಿಗಳು ಬಂದು ಇದನ್ನೇನು ಒಂದೇ ಬಡವರಿಗೆ ಲೋನ್ ಕೊಡ್ತೀವಿ, ಬಡವ್ರ ಬ್ಯಾಂಕ್ ಒಳಗೆ ಬರಲಿ, ಅವ್ರದ್ದು ನಮ್ದೇನು ತೊಂದರೆ ಇಲ್ಲ ಅಂತ ಹೇಳಿ ಹೋಗೋ ತನಕ ನಾವು ಇಲ್ಲೇ ಇರ್ತೀವಿ.
ಈ ಫಲಾನುಭವಿಗಳು ಬೇರೆ ಯಾರು ಇದ್ದಾರಾ?
ಫಲಾನುಭವಿಗಳು ನೋಡಿ, ನಾವು ಅವ್ರ ಮನೆ ಹೋಗಿ ಬಾಗಿಲು ತಟ್ಟಿ ಬರಲ್ಲ. ಅವರೆಲ್ಲರೂ ನಮಗೆ ಫೋನ್ ಮಾಡ್ತಾರೆ, ದಿನ ಸಿಕ್ಕಿದಾಗ ಹೇಳ್ತಾರೆ, ನಿಮಗೆ ನಿಮ್ಮ ನಂಬ್ಕೊಂಡು ನೀವು ಹಿಂಗೆ ಕೊಡ್ತೀನಿ, ಬ್ಯಾಂಕರ್ ಕೊಡ್ತೀನಿ ಅಂತ ನಾವು ಮನೆ ಕಟ್ಕೊಂಡಿದ್ದೀವಿ, ನಾವು ಜೀವ ತಗೊಳ್ಳೋದು ಒಂದೇ ಬಾಕಿ ಅಂದ್ಯಾರೆ. ಅದಕ್ಕೆ ನಾನು ಹೇಳಿ ಜೀವ ತಗೊಳ್ಳೋದಾರೆ ನೀವು ಕೆನರಾ ಬ್ಯಾಂಕ್ ಮ್ಯಾನೇಜರ್ ಹೆಸರು ಹೇಳಿ ಇಟ್ಕೊಂಡು ಜೀವ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಯಾಂಕಿನ ಗ್ರಾಹಕರೊಬ್ಬರು, ಸರಿಯಾದ ದಾಖಲೆ ಇದ್ದರೂ ಬ್ಯಾಂಕಿನ ಸಿಬ್ಬಂದಿ ಒಂದು ವರ್ಷದಿಂದ ಲೋನಿಗಾಗಿ ಅಲೆದಾಡಿಸುತ್ತಿದ್ದಾರೆ ಎಂದು ಹೇಳಿದರು.
ಒಂದು ವರ್ಷದಿಂದ ಹಿಂಗೆ ಲೋನಿಗೆ ಅಲೀತಾ ಇದ್ದೀವಿ. ಅದೇ ಎಲ್ಲ ಡಾಕ್ಯುಮೆಂಟ್ ಎಲ್ಲ ತಗೊತಾರೆ, ತಗೊಂಡು ಹೀಗೆ ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ವಾರ ವಾರ ಹಿಂಗೆ ಹೇಳ್ತಾರೆ.
ಏನು ಬೇರೆ ಏನು ನಿಮಗೆ ನೇರವಾದ ಉತ್ತರ ಏನು ಕೊಡಲಿಲ್ವಾ?
ಹ್ಞೂ, ಅಲ್ಲಿ ಹೋಗಿ ಆ ಫಾರಮ್ ತಗೊಬನ್ನಿ ಇದು ತಗೊಬನ್ನಿ ಅಂತ ಇರ್ತದೆ.
ಅಷ್ಟು ಬಿಟ್ಟರೆ ಬೇರೆ ಏನಾಗಿಲ್ಲ ಇಲ್ಲಿ ತನಕ.
ಹ್ಞೂ,
ಎಷ್ಟು ಸಮಯ ಆಯಿತು ನೀವು ಓಡಾಡ್ತಾ ಬ್ಯಾಂಕಿಗೆ?
1 ಇಯರ್ ಆಯ್ತು ಈಗ.
ನಮ್ಮ ಬ್ಯಾಂಕಿಗೆ ಬಡ ಗ್ರಾಹಕರು ಬರಲಿ, ನಮಗೇನೂ ತೊಂದರೆ ಇಲ್ಲ ಎಂದು ಬ್ಯಾಂಕಿನ ಮೇಲಾಧಿಕಾರಿಗಳು ಹೇಳಬೇಕು ಮತ್ತು ಬಡ ಜನರಿಗೆ ನಾವು ಲೋನ್ ಕೊಡುತ್ತೇವೆ ಎಂದು ಹೇಳುವ ತನಕ ತಮ್ಮ ಪ್ರತಿಭಟನೆ ಮುಂದುವರಿಯುತ್ತದೆ ಎಂದು ಕರುಣಾಕರ ಶೆಟ್ಟಿಯವರು ಬ್ಯಾಂಕ್ನ ಗೇಟಿನ ಬಳಿ ಕುಳಿತು ಏಕಾಂಗಿಯಾಗಿ ಪ್ರತಿಭಟನೆ ನಡೆಸಿದ್ದರು. ವಿಷಯ ತಿಳಿದ ಕೆನರಾ ಬ್ಯಾಂಕ್ನ ಡಿಜಿಎಂ ಕರೆ ಮಾಡಿ ಕರುಣಾಕರ ಶೆಟ್ಟಿಯವರೊಂದಿಗೆ ಮಾತನಾಡಿ, ನಿಮ್ಮ ಬೇಡಿಕೆ ಈಡೇರಿಸುತ್ತೇವೆ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೇವೆ ಎಂದು ಹೇಳುವುದರೊಂದಿಗೆ ಕರುಣಾಕರ ಶೆಟ್ಟಿಯವರು ತಮ್ಮ ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡರು.
Newspostmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.